Shri Sachidanand Sadguru Sainath Maharaj की जय. सदा निम्बवृक्षस्य मूलाधिवासात् सुधास्राविणं तिक्तमप्यप्रियन्तं तरुं कल्पवृक्षाधिकं साधयन्तं
नमामीश्वरं सद्गुरुं साईनाथम्.
ಶ್ರೀ ಸಾಯಿ ಸಂದೇಶ. ನೀವು ಧ್ಯಾನದಿಂದ ದೇವರ ನಾಮವನ್ನು ಯಾವಾಗಲೂ ಜಪಿಸುವುದರಿಂದ ಅವನನ್ನು ಪಡೆಯಬಹುದು ಎಂಬ ಭಾವನೆ ಸುಳ್ಳು. ದೇಹ, ಮನಸ್ಸು, ಇಂದ್ರಿಯ, ಬುದ್ಧಿ ಇವೆಲ್ಲವೂ ಕ್ಷಣಿಕ. ದೇವರನ್ನು ಈ ಕ್ಷಣದಿಂದ ಹೊಂದಲು ಅಸಾಧ್ಯ. ದೇವರನ್ನು ಪಡೆಯಬೇಕಾದರೆ ಈ ಕ್ಷಣಿಕಗಳನ್ನು ನೀವು ತ್ಯಜಿಸಬೇಕು. ಆಗ ಮಾತ್ರ ದೇವರು ನಿಮ್ಮ ಸಾಮೀಪ್ಯ. ಆಧ್ಯಾತ್ಮಿಕ ಸಾಧನೆ ಅನಿತ್ಯವನ್ನು ತ್ಯಜಿಸಲು ಸಹಕಾರಿ. ಅನಿತ್ಯವನ್ನು ಅವನು ಮರೆಯಬೇಕು. ಭಕ್ತನು ಐಹಿಕ ಪದಾರ್ಥಗಳನ್ನು ಸಂಪೂರ್ಣವಾಗಿ ಮರೆಯಬೇಕು. ಆಗ ಆಧ್ಯಾತ್ಮಿಕ ಶ್ರದ್ಧೆ ಬೆಳೆದು ದೇವರ ಸಾಕ್ಷಾತ್ಕಾರಕ್ಕೆ ಸಾಧಕವಾಗುತ್ತದೆ. ಜೈ ಸಾಯಿರಾಮ್.